ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ, welcome back to Amma Makkala Prapancha YouTube channel. ಇವತ್ತು ಮಕರ ಸಂಕ್ರಾಂತಿ ಹಬ್ಬ, ಹಾಗಾಗಿ ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಬಟನ್ನ ಪ್ರೆಸ್ ಮಾಡಿಕೊಂಡ್ರೆ ನಿಮಗೆ ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಫಸ್ಟು ನನ್ನ ವೀಡಿಯೋಸ್ನ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಮಕರ ಸಂಕ್ರಾಂತಿ ಹಬ್ಬ. ಮಕರ ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಹೆಣ್ಮಕ್ಳಿಗೆ ಒಂಥರ ಜೋಶ್ ಅಂತ ಹೇಳ್ಬೋದು. ಏಕೆಂದರೆ ರಂಗೋಲೆ ಎಲ್ಲರ ಮನೆಗಿಂತ ನಮ್ಮ ಮನೆ ಮುಂದೆ ರಂಗೋಲೆ ತುಂಬ ಚೆನ್ನಾಗಿ ಹಾಕಬೇಕು ಅನ್ನೋದು ಎಲ್ಲ ಹೆಣ್ಮಕ್ಳಿಗೆ ಒಂಥರ ಆಸೆ ಇರುತ್ತೆ. ಹಾಗಾಗಿ ನಾನು ಅಷ್ಟೇ, ಅಂದರೆ ಈ ಸರಿ ತುಂಬ ಜಾಸ್ತಿ ದೊಡ್ಡ ರಂಗೋಲೆ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ಸಿಂಪಲ್ ಸಿಂಪಲ್ ಆಗಿರುವಂತಹ ರಂಗೋಲೆ ಆ ಕಡೆ ಗೇಟಲ್ಲಿ ಈ ಕಡೆ ಗೇಟಲ್ಲಿ ಹಾಕಿ, ತುಳಸಿ ಕಟ್ಟೆ ಹತ್ರನೂ ಅಷ್ಟೇ ತೀರಾ ಸಿಂಪಲ್ಲಾಗಿ ರಂಗೋಲೆನ ಹಾಕ್ಕೊಂಡು ಬಂದು ಎಳ್ಳು ಬೆಲ್ಲಕ್ಕೆ ಒಳಗಡೆ ಬಂದು ಎಳ್ಳು ಬೆಲ್ಲಕ್ಕೆ ಏನೆಲ್ಲ ಬೇಕು ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ರಾತ್ರಿನೇ ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಅದನ್ನೆಲ್ಲ ಒಂದು ಕಡೆ ಇಟ್ಟಿದ್ದೆ. ಅದನ್ನು ಈಗ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಬಿಟ್ರೆ ಪೂಜೆಗೆ ರೆಡಿ ಆಗುತ್ತೆ, ಅದು ಸರಿ ಹೋಗುತ್ತೆ, ನೈವೇದ್ಯ ಮಾಡೋಕ್ಕೆ ಸರಿಯಾಗುತ್ತೆ ಅಂತ ನಾನು ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಈ ಮಕರ ಸಂಕ್ರಾಂತಿ ಪುಣ್ಯಕಾಲದಲ್ಲಿ ಸೂರ್ಯನಾರಾಯಣ ಸೂರ್ಯದೇವ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಪ್ರವೇಶ ಮಾಡುವಂತಹ ಒಂದು ಕಾಲವನ್ನು ನಾವು ಸಂಕ್ರಾಂತಿ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಹಾಗೆ ಈ ಸಂಕ್ರಾಂತಿಯಲ್ಲಿ ರೈತರು ಬೆಳೆದಿರುವಂತಹ ಎಲ್ಲ ದವಸ ಧಾನ್ಯಗಳನ್ನು ರಾಶಿಗಳಾಗಿ ಕಟ್ಟಿ ಅದಕ್ಕೆಲ್ಲ ಪೂಜೆ ನೆರವೇರಿಸಿ ಅದನ್ನು ವರ್ಷ ಪೂರ್ತಿ ನಾವು ಯೂಸ್ ಮಾಡ್ತೀವಿ ಅಂತ ದೇವ್ರ ಹತ್ರ ಬೇಡಿಕೊಂಡು ಮುಂದಿನ ಬೆಳೆನೂ ಚೆನ್ನಾಗಾಗಲಿ ಅಂತ ಎಲ್ಲರೂ ಬೇಡ್ಕೊಳ್ಳುವಂತಹ ಒಂದು ಪುಣ್ಯಕಾಲ. ಹಾಗೆ ದನ ಕರುಗಳಿಗೂ ಇದು ಒಂದು ವಿಶೇಷವಾದಂತಹ ಹಬ್ಬ ಅಂತ ಹೇಳ್ಬೋದು. ಹಾಗೆ ನಮ್ಮ ಮನೇಲೂ ಸಿಂಪಲ್ಲಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಇಲ್ಲಿ ನನಗೆ ಹುಷಾರಿರಲಿಲ್ಲ, ಜ್ವರ ಬಂದ್ಬಿಟ್ಟಿತ್ತು, ಚಳಿ ಚಳಿ ಜ್ವರ ಜಾಸ್ತಿ ಇತ್ತು. ಹಾಗಾಗಿ ನಾನೆಲ್ಲ ರೆಡಿ ಮಾಡಿಕೊಟ್ಟೆ. ನನ್ನ ಮಗಳು ಪೂಜೆ ಮಾಡ್ತಾ ಇದ್ದಾಳೆ. ಎಲ್ಲ ಮುಗಿದ್ಮೇಲೆ ಅವಳು ಫ್ರೆಶಪ್ ಆಗಿ, ನಂದು ಫ್ರೆಶಪ್ ಆಗಿತ್ತು, ಆದರೆ ನನಗೆ ಆಗ್ತಿರ್ಲಿಲ್ಲ. ನಾನು ವಿಡಿಯೋ ಮಾಡ್ತೀನಿ, ನೀನು ಪೂಜೆ ಮಾಡಮ್ಮ ಅಂತ ಹೇಳಿ ಅವಳ ಹತ್ರನೇ ಎಲ್ಲ ಪೂಜೆ ಮಾಡಿಸಿದ್ವಿ. ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಮಲಗಿದ್ರು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ, ಆಮೇಲೆ ಅವರು ಅವನ ಮಗನಿಗೆ ಸ್ನಾನ ಮಾಡಿಸೋಣ ಅಂತ ಅವರಿಬ್ಬರು ಮಲಗಿದ್ರು. ಹಾಗಾಗಿ ನಾನು ನನ್ನ ಮಗಳು ಬೇರೆ ಎಲ್ಲ ಕೆಲಸನ ಮುಗಿಸ್ಕೊತಿದ್ದೀವಿ. ನನ್ನ ಮಗಳು ನನಗೆ ಒಂಥರ ಆನೆ ಬಲ ಅಂತಲೇ ಹೇಳ್ಬೋದು. Because ಅವಳಿರೋದ್ರಿಂದ ನನಗೆ ಎಷ್ಟು ಹೆಲ್ಪ್ ಅಂತ ಅಂದರೆ ತುಂಬ ತುಂಬ ಹೆಲ್ಪ್ ಆಗ್ತಾಯಿದೆ. ಅದು ನನಗೆ ಎರಡನೇ ಮಗು ಆದಮೇಲಂತೂ ನನ್ನ ಮಗಳು ನನಗೆ ಆಲ್ಮೋಸ್ಟು ಸಪೋರ್ಟರ್ ಅಂತಲೇ ಹೇಳ್ಬೋದು. ತುಂಬ ಸಪೋರ್ಟ್ ಮಾಡ್ತಾಳೆ. ನನ್ನ ಮಗನ ಅರ್ಧ ಕೆಲಸ ಅವಳೇ ಮಾಡ್ಕೋತಾಳೆ. ಈಗ ಒಳಗಡೆ ಪೂಜೆ ಆಯಿತು. ದೇವ್ರ ಮನೇಲಿ ಪೂಜೆ ಮುಗಿಸಿ ಮತ್ತು ಮೇಯ್ನ್ ಇಂಪಾರ್ಟೆಂಟಾಗಿ ನಮ್ಮ ಮನೇಲಿ ಒಂದು ಹಸು ಇದೆ. ಆ ಹಸುಗೂ ಪೂಜೆ ಮಾಡಬೇಕಲ್ವ. ಇವತ್ತಿನ ದಿನ ಮಕರ ಸಂಕ್ರಾಂತಿ ಅಂದರೆ ಹಸುಗಳಿಗೆ, ದನ ಕರುಗಳಿಗೆಲ್ಲ ತುಂಬ ವಿಶೇಷವಾದಂತಹ ಪೂಜೆ ಮಾಡಬೇಕು. ಹಿಂದಿನ ಕಾಲದಲ್ಲೆಲ್ಲ ಅಲಂಕಾರಗಳು ನನಗೂ ನೆನಪಿದೆ. ನಮ್ಮ ಮನೇಲಾಗ ಎತ್ತು ಎಲ್ಲ ಇರ್ತಿತ್ತು, ಅಂದರೆ ನಮ್ಮ ಮನೇಲಿ ಇಲ್ಲ, ನಮ್ಮ ಅಜ್ಜಿ ಮನೇಲಿ ಇರ್ತಿತ್ತು. ಅವ್ರಿಗೆ ಬಲೂನ್ಸ್ ಎಲ್ಲ ಕಟ್ಟಿ ಮತ್ತು ಪೇಂಟ್ಸ್ ಎಲ್ಲ ಹಾಕಿ, ಫಸ್ಟು ಏನದು ನಕ್ಕಿ ಎಲ್ಲ ಬರುತ್ತಲ್ವ, ಅದು ಶೈನಿಂಗ್ ಶೈನಿಂಗ್ ಪೇಪರ್ಸ್ ಥರದನ್ನೆಲ್ಲ ಸುತ್ತಿ ಅಲಂಕಾರ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ವಿ ಊರೆಲ್ಲ ಸುತ್ಸೋಕ್ಕೆ. ಬಟ್ ಇವಾಗ ಯಾರೂ ಮಾಡಲ್ಲ. ಬಟ್ ನಮ್ಮ ಮನೇಲಿ ಒಂದೇ ಒಂದು ಹಸು ಇರೋದ್ರಿಂದ ಅದಕ್ಕೆ ಪೂಜೆ ಅಂತೂ ಮಾಡಲೇಬೇಕಲ್ವ ಕಂಪಲ್ಸರಿಯಾಗಿ. ಅದಕ್ಕೂ ಬೆಳಗ್ಗೆನೆ ಅದನ್ನು ಮೈಯೆಲ್ಲ ತೊಳೆದು ಅದನ್ನು ರೆಡಿ ಇಟ್ಟಿದ್ವಿ. ಮತ್ತು ಈಗ ನನ್ನ ಮಗಳು ನಮ್ಮ ಮನೆಯವರು ಇಬ್ಬರು ಹೋಗಿ ಪೂಜೆ ಮಾಡ್ತಿದ್ದಾರೆ. ಪೂಜೆ ಮಾಡೋದಕ್ಕಿಂತ ಮುಂಚೆ ಅದಕ್ಕೆ ತಿನ್ನೋದಕ್ಕೆ ಸ್ವಲ್ಪ ಬಾಳೆಹಣ್ಣು ಮತ್ತು ಎಳ್ಳು ಬೆಲ್ಲ, ಕಬ್ಬು ಮತ್ತು ಬೆಲ್ಲ ಮತ್ತು ಏನದು ಅವರೆಬೇಳೆ ಇದನ್ನೆಲ್ಲ ಹಾಕಿಬಿಟ್ಟು ಇಟ್ಟಿದ್ದಾರೆ ತಿನ್ನಲಿ ಅಂತ. ತಿಂದಮೇಲೆ ನೋಡಿ ನನ್ನ ಮಗಳು ಈಗ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಪೂಜೆ ಮಾಡಿ ಮತ್ತು ಅಷ್ಟರಲ್ಲಿ ಕಬ್ಬನ್ನ ಪುಡಿ ಪುಡಿ ಅಂದರೆ ಸ್ವಲ್ಪ ಹಂಗಂಗೆ ಕೊಟ್ಟರೆ ಅದನ್ನು ತಿನ್ನೋಕ್ಕಾಗಲ್ವಲ್ಲ, ಅದು ಮಧ್ಯಕ್ಕೆ ಪೀಸ್ ಮಾಡಿ ಕೊಟ್ಟರೆ ತಿನ್ಬೋದು ಅಂತ ನಮ್ಮ ಮನೆಯವರು ಅದನ್ನು ಪೀಸ್ ಮಾಡ್ತಾಯಿದ್ದಾರೆ. ಹೂವು ಎಲ್ಲ ಹಾಕಿ, ಹೂವು ರಾತ್ರಿಯೇ ಕಟ್ಟಿಟ್ಟಿದ್ದೆ. ಸೊ ಅದನ್ನ ಅದಕ್ಕೆ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ನಮ್ಮ ಮನೆಯವ್ರು ಕಟ್ ಮಾಡಿಟ್ಕೊಂಡ್ರು. ಕಟ್ ಮಾಡಿಟ್ಕೊಂಡು ಅದಕ್ಕೆ ಪೂಜೆನ ಮಾಡ್ತಾ ಇದ್ದಾರೆ ಇಬ್ಬರು ಸೇರಿಕೊಂಡು, ಅಪ್ಪ ಮಗಳು ಇಬ್ಬರು. ನನ್ನ ಮಗ ಆ ಪಕ್ಕದ ಮನೆಗೆ ಹೋಗಿದ್ದ. ನಾನು ಒಳಗಡೆ ಸಾಂಬಾರೇನೋ ಮಾಡ್ತಿದ್ದೆ. ಮತ್ತೆ ಬಂದು ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ಅವಳು ಫೋನ್ ಅಲ್ಲಿಟ್ಬಿಟ್ಟು ಹೊಟ್ಟೋಗಿದ್ಲು. ಹಾಗಾಗಿ ಈ ಮಕರ ಸಂಕ್ರಾಂತಿ ಹಬ್ಬ ಅಂದರೆ ಒಂಥರ ವಿಶೇಷವಾಗಿರುವಂತಹ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಮತ್ತು ತುಂಬ ಚೆನ್ನಾಗಿರುತ್ತೆ ಹಬ್ಬ. ಇಲ್ಲಿ ಎಳ್ಳು ಬೆಲ್ಲನ ಒಂದು ಮನೆಯಿಂದ ಒಂದು ಮನೆಗೆ ಬೀರುವಂಥದ್ದು ಎಲ್ಲ ಚೆನ್ನಾಗಿರುತ್ತಲ್ವ. ನೋಡಿ ನಮ್ಮ ಹಸು ಈಗ ಕಬ್ಬನ್ನು ತಿಂತಾ ಇದೆ. ಇದ್ರ ಪೂಜೆ ಎಲ್ಲ ಆಯಿತು. ನೆಕ್ಸ್ಟು ಪೂಜೆ ಮುಗಿದ ಮೇಲೆ ಇನ್ನೇನಿರುತ್ತೆ ಮತ್ತು ಊಟ ಮಾಡ್ಕೊಳ್ಳೋದು. ಮಾರ್ನಿಂಗ್ ಟಿಫನ್ ಅಂದರೆ ಅನ್ನ ರಸಮ್ ಮಾಡ್ಕೊಂಡಿದ್ದೆ ಊಟಕ್ಕೆ. ಅದು ಮುಗಿದ್ಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿಡ್ತಾ ಇದ್ದೆ ನಾನು. ಮತ್ತು ಸಂಜೆಗೆ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋದ್ವಿ. ವಿಶೇಷವಾಗಿ ಇವತ್ತು ನನ್ನ ತಂಗಿ ಮತ್ತು ನಮ್ಮಮ್ಮ ಇಬ್ಬರು ಬಂದಿದ್ದರು. ಹಾಗಾಗಿ ನಾನು, ನನ್ನ ಮಗಳು, ನನ್ನ ತಂಗಿ ಮತ್ತು ನನ್ನ ಮಗ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಯಾವಾಗ್ಲೂ ಲೇಟಾಗಿ ಪೂಜೆ ಮಾಡ್ತಿದ್ರು ನಮ್ಮ ದೇವಸ್ಥಾನದಲ್ಲಿ, ಅಂದರೆ ನಮ್ಮೂರಲ್ಲಿರೋ ದೇವಸ್ಥಾನದಲ್ಲಿ. ಬಟ್ ಇವತ್ತು ಹಬ್ಬದ ದಿನ ನಾವು ಯಾವಾಗಲೂ ವರ್ಷ ವರ್ಷವೂ ಹಬ್ಬದ ದಿನ ತುಂಬ ಜೋರು ಪೂಜೆ ಇರುತ್ತೆ. ನಾವು ಹೋಗುವಷ್ಟರಲ್ಲಿ ಪೂಜೆನೇ ಆಗೋಗಿತ್ತು, ಎಲ್ಲರೂ ಬಂದು ಹೊರ್ಟೋಗ್ಬಿಟ್ಟಿದ್ರು, ಆಲ್ಮೋಸ್ಟ್ ಮುಗೀತು. ನೋಡಿ ನನ್ನ ಮಗ ಅಲ್ಲಿ ವಿಗ್ರಹನ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ.
ಎಲ್ಲರೂ ಹೊರಟ್ಬಿಟ್ಟಿದ್ರು, ನಾವೇ ಅನಿಸುತ್ತೆ ಲಾಸ್ಟು. ಸ್ವಲ್ಪ ಬೇಜಾರಾಯಿತು, ಅಯ್ಯೋ ಏನಪ್ಪ ಇದು, ಯಾವಾಗಲೂ ಲೇಟ್ ಆಗ್ತಿತ್ತಲ್ಲ, ಇವತ್ತೇನು ಹಿಂಗಾಯಿತು ಅಂತ. ಪರವಾಗಿಲ್ಲ ಆದ್ರೂ ಅಂತ ಹೇಳಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದರೆ ನಮ್ಮ ಮನೆಯವರು ಕಡಲೆಕಾಯಿನ ಬೇಯಿಸಿ ಇಟ್ಟಿದ್ದೆ, ಬೆಳಗ್ಗೆನೇ ಬೇಯಿಸಿ ಇಟ್ಟಿದ್ದೆ, ಬಟ್ ಯಾರೂ ತಿಂದಿರಲಿಲ್ಲ. ನಮ್ಮ ಮನೆಯವರು ಹಾಕ್ಕೊಂಡು ತಿಂತಾ ಇದ್ದಾರೆ. ಏನು ವೀಡಿಯೋ ಮಾಡ್ತಿದ್ಯಾ ಅಂತ ಕೇಳಿದ್ರು. ನೀನು ತಿಂತಿದ್ದೀರಲ್ಲ, ನನಗೆ ಕೊಡ್ದಿರ ತಿಂತಾಯಿದ್ದೀರಾ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೆ ಅಂತ ಅಂದೆ. ಅಮ್ಮ ಬಂದಿದ್ರಲ್ವ, ಬಟ್ಟೆ ಎಲ್ಲ ವಾಶ್ ಮಾಡಿ ವಾಶ್ ಮಾಡಿ ಹಾಗೆ ಹಾಕಿದ್ದೆ. ಅಮ್ಮ ಬಟ್ಟೆ ಮಡ್ಚ್ಕೋತಾ ಇದ್ದಾರೆ. ಅಮ್ಮಂದರು ಬಂದರೆ ಹಾಗೆ ಅಲ್ವಾ, ಮಕ್ಕಳಿಗೆ ತುಂಬ ಸಹಾಯ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿ ಹೋಗ್ಬಿಡ್ತಾರೆ. ನನ್ನ ಮಗ ನೋಡಿ TV on ಮಾಡಿದ್ದಾರೆ, ಆರಾಮಾಗಿ TV ನೋಡ್ಕೊಂಡು ಕೂತ್ಕೊಂಡಿದ್ದಾನೆ. ಮತ್ತು ಅವನು ಬಟ್ಟೆ ಮಡ್ಚೋಕ್ಕೆ ಬಿಡಲ್ಲ. ಬಟ್ಟೆ ಮಡ್ಚ ಇಟ್ಟಿದ್ರೆ ಅದನ್ನೆಲ್ಲ ಕಿತ್ತು ಕಿತ್ತು ಹಾಕೋದು ಒಂದು ಕೆಲಸ ಆಗಿರುತ್ತೆ. ಇಲ್ಲೂ ಅದೇ ಮಾಡ್ತಾ ಇದ್ದಾನೆ. ನಮ್ಮಮ್ಮ ಬಟ್ಟೆ ಮಡ್ಚೋಕ್ಕೆ ಅವನ್ನೆಲ್ಲ ಕಿತ್ತು ಕಿತ್ತು ಹಾಕೋಕ್ಕೆ ಹೀಗೆ ಮಾಡ್ತಾಯಿದ್ದಾನೆ. ನನ್ನ ಮಗಳು ಅಲಂಕಾರ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ಎಲ್ಲ ಎಳ್ಳು ಬೆಲ್ಲ ಬೀರಕ್ಕೆ ಹೋಗಮ್ಮ ಅಂದರೆ ಹೋಗಿರಲಿಲ್ಲ. ಆಮೇಲೆ ನನ್ನ ತಂಗಿನ ನನ್ನ ಮಗಳನ್ನ ಇಬ್ಬರನ್ನೂ ಎಲ್ಲ ಪಕ್ಕದ ಮನೆಗೆಲ್ಲ ಎಳ್ಳು ಬೆಲ್ಲನ ಬೀರೋದಕ್ಕೆ ಕಳಿಸಿದ್ವಿ. ಕಳಿಸಿ ಅವರೆಲ್ಲ ಮಾಡ್ಕೊಂಡು ಬಂದರು. ನನ್ನ ಮಗ ನೋಡಿ ಊಟ ಆಯಿತು ಒಂದು, ಅವನು ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾನೆ. ಎಲ್ಲನೂ ತೊಗೊಂಡು ಕಿತ್ತಾಕೋದು ಇದನ್ನೇ ಮಾಡ್ತಾನೆ ಇವನು ಯಾವಾಗ್ಲೂ. ಮತ್ತು ನೈಟು ಮತ್ತೆ ಪೂಜೆ ಆಯಿತು. ಈ ಹಬ್ಬದ ದಿನ ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಮಾತಾಡಿ ಅಂತ ಹೇಳ್ಬೋದು. ನನಗೆ ಯಾವಾಗಲೂ ಒಂದು ಅನಿಸುತ್ತೆ, ನಾವು ಸಂಕ್ರಾಂತಿ ಹಬ್ಬಕ್ಕೆ ಯಾಕೆ ಎಳ್ಳು ಬೆಲ್ಲ ತಿನ್ನಬೇಕು, ಯುಗಾದಿ ಹಬ್ಬಕ್ಕೆ ಯಾಕೆ ಬೇವು ಬೆಲ್ಲ ತಿನ್ನಬೇಕು, ಇದಕ್ಕೇನಾದರೂ ನಿಮ್ಗೆ ಆನ್ಸರ್ ಗೊತ್ತಿದೆಯಾ? ಆನ್ಸರ್ ಗೊತ್ತಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಬಟ್ ನನಗಂತೂ ಗೊತ್ತಾಯಿತು. ಗೊತ್ತಾದ್ಮೇಲಂತೂ ಹೌದು, ನಮ್ಮ ಪೂರ್ವಜರೆಲ್ಲ ಸೈಂಟಿಫಿಕ್ಕಾಗೆ ಹಬ್ಬನ ಸೆಲೆಬ್ರೇಟ್ ಮಾಡೋದಕ್ಕಂತೂ ಖಂಡಿತವಾಗ್ಲೂ ಅವರೆಲ್ಲ ಮಹಾನ್ ಮೇಧಾವಿಗಳು ಅಂತ ನನಗನ್ನಿಸ್ತು. ಇಷ್ಟು ಹೇಳ್ತಾ ನನ್ನೆಲ್ಲ ಇದನ್ನು.